ಎಸ್ ಅಫ್ಕೋರ್ಸ್ ಡ್ಯಾಶಿಂಗ್ ಹೀರೋ ಆಯುಷ್ ಅವರು ರೆಡಿ ಆಗ್ತಾ ಇದ್ದಾರೆ ಅವ್ರನ್ನ ಕೂಡ ಕರೆದುಬಿಡ್ದು ಮೇಡಮ್ ಆಯುಷ್ ಅವ್ರನ್ನ ಕರೆದು ಬಿಡಲ್ಲ ನಾನು ಪ್ಲೀಸ್ ಆಯುಷ್ ಕೆನ್ ವಿ ಹ್ಯಾವ್ ಯು ಆನ್ ಸ್ಟೇಜ್ ಅವ್ರೀಗ ಜಸ್ಟ್ ಇಲ್ಲೆಲ್ಲ ಮೇಂಟೈನ್ ಮಾಡ್ತಾ ಇರೋದು ಅವರೇ ಪಾಪ ಅವರು ತಂದೆ ಸಿನಿಮಾ ಪ್ರೋಗ್ರಾಮ್ ಆದರೂ ನಾನು ಸ್ವಲ್ಪ ವರ್ಕ್ ಮಾಡ್ತೀನಿ ಅಂತ ಇದ್ದಾರೆ ಬರ್ತಾರೆ ಮ್ಯಾಮ್ ಪ್ರಿಯಾಂಕಾ ಉಪೇಂದ್ರ ಅವರಲ್ಲದೆ ಪ್ರಿಯಾಂಕಾ ಅವರಾಗಿ ಯು ಐ ಫಸ್ಟ್ ಲುಕ್ ಹೇಗೆ ಅನಿಸ್ತು ಮ್ಯಾಮ್ ನಿಮಗೆ ಎಲ್ರಿಗೂ ನಮಸ್ಕಾರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸರ್ ನಮಸ್ತೆ ಶಿವನ ಲವ್ ಯು ಮೆರಿಸಿ ಓಕೆ ಅಣ್ಣ ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಅನುಶ್ರೀ ನಾನು ಟ್ವೆಂಟಿ ಫೋರ್ ಇಯರ್ಸಿಂದ ಯು ಐ ವರ್ಲ್ಡಲ್ಲಿ ಇದ್ದೀನಿ yeah 2000 till 2024 so ivagan new ui world author for me ui world is you and i upendra and me my world is here he is my world so of course abhimanyagi uh, tanguy tumba ishta our direction because he's in his element when he directs and i'm not just saying this because i'm his wife ತುಂಬ ಖುಷಿಯಾಗತ್ತೆ ಒನ್ ಈ ಡಿರೆಕ್ಟ್ಸ್ ಆ ಬೇರೆ ಎನರ್ಜಿ ಇರುತ್ತೆ ಅವ್ರ್ದಲ್ಲಿ ಕ್ರಿಯೇಟಿವ್ ಎನರ್ಜಿ ಆ್ಯಟ್ ಎಸ್ ಸ್ಪೀಕ್ ಮೋರ್ ದೆನ್ ಎನ್ ಆರ್ಟಿಸ್ಟ್ ಐ ಥಿಂಕ್ ಎಸ್ ಎ ಡಿರೆಕ್ಟರ್ ತುಂಬ ಎಂಜಾಯ್ ಮಾಡ್ತಾರೆ ಅವರು ಸೊ ಅದು ನೋಡೋಕ್ಕೆ ಖುಷಿ ಆಗುತ್ತೆ ಅಂಡ್ ಖಂಡಿತ ಐ ಥಿಂಕ್ ಎಲ್ಲ ಅಭಿಮಾನಿಗಳಿಗೆ ಖುಷಿಯಾಗಿದೆ ಟ್ರೇಲರ್ ನೋಡಿ ಏನು ಅನ್ನಿಸ್ತು ಅಲ್ರಗೆ ಅಲ್ವಾ ನನಗೆ ಖುಷಿ ಆಗ್ತಾ ಇದೆ ಅನ್ ತುಂಬಾ ಹ್ಯಾಪಿ ದಟ್ ಫೈನಲಿ ಏನೋ ಒಂದು ಬಿಡ್ತು ಬಿಕಾಸ್ ನಾನು ಇಷ್ಟೇನ ತುಂಬ ಭಯ ಆಗ್ತಿತ್ತು ಬಿಕಾಸ್ ಎಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಟ್ he was uh, very strong about what he wanted to do and uh, e-concept um, so actually, i'm very excited to see it on screen, actually, because the conception in the story and the uh, development and one by one stage, so i'm very happy to finally see it on the big screen. thank you to the entire team and all the makers. Uh, wishing you guys all the best. thank you so much, ma'am. thank you. Ma ಬಟ್ ಅವ್ರು ವಾರ್ನ್ ಮಾಡಿದ್ದಾರೆ ಈ ಯು ಐ ವರ್ಲ್ಡ್ ಅಲ್ಲಿ ಯು ಅಂಡ್ ಐ ಅಂದರೆ ಅದು ಉಪೇಂದ್ರ ಅವರು ಪ್ರಿಯಾಂಕ ಅವ್ರ ಅಂತ ಹೇಳ್ಬಿಟ್ಟು ಆ ವಾರ್ನಿಂಗ್ ನಾವು ಹಾರ್ಟ್ ಫುಲಿ ತಗೊಳ್ತೀವಿ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಸೋ ವೆರಿ ಮಚ್